ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ಒಂದು ಯೂನಿಕ್ಕಾಗಿ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಏನಪ್ಪ ಇಡ್ಲೀಲಿ ಸ್ಪೆಷಲು ಅಂತ ಕೇಳ್ತಿದ್ದೀರಾ? ಎಲ್ಲರೂ ಮಾಡೋ ಥರನೇ ನಮ್ಮ ಮನೇಲೂ ಇಡ್ಲಿ ಮಾಡ್ತೀವಪ್ಪ ಅಂತ ಅನ್ಕೋತಾ ಇದ್ದೀರಾ. ಆದರೆ ನಾನಿವತ್ತು ಹೆಸರು ಬೇಳೆಲಿ ಇಡ್ಲಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ ಮತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಹೆಸರುಬೇಳೆ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಬೌಲಷ್ಟು ನಾನು ಹೆಸರುಬೇಳೆನ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ನೆನೆದಿರೋ ಹೆಸರುಬೇಳೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಒಂದು ಸ್ಪೂನಷ್ಟು ಸಕ್ಕರೆನ ನಾನಿಲ್ಲಿ ಹಾಕಿ ಅದಕ್ಕೇ ಒಂದು ಬೌಲಷ್ಟು ಮೊಸರನ್ನ ನಾನಿಲ್ಲಿ ಹಾಕಿ ರುಬ್ಕೋತಾ ಇದ್ದೀನಿ. ಹೆಸರುಬೇಳೆನ ತುಂಬ ನೈಸಾಗಿ ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡ್ರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾನು ರುಬ್ಬಿ ತೋರಿಸ್ತಿದ್ದೀನಿ ಎಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ಇಷ್ಟೇ ನೈಸಾಗಿ ರುಬ್ಬಿಟ್ಕೊಂಡು ಒಂದು ಪಾತ್ರೆಗೆ ಹಾಕೋಬೇಕು. ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ಇದಕ್ಕೆ ಒಂದು ಬೌಲಷ್ಟು ರವೆನ ತಗೊಂಡಿದ್ದೀನಿ. ನಾರ್ಮಲಾಗಿ ಚಿರೋಟಿ ರವೆ ಅಥವಾ ಉಪ್ಪಿಟ್ಟು ರವೆ ಯಾವುದಾದ್ರೂ ತಗೋಬಹುದು. ಇದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ. ಅದರಲ್ಲೂ ಇಡ್ಲಿ ತಿನ್ನಲ್ಲ ಅನ್ನೋ ಮಕ್ಕಳಿಗಂತೂ ಈ ಥರ ಪುಟಾಣಿ ಇಡ್ಲಿಗಳನ್ನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹೆಸರುಬೇಳೆ ಮತ್ತು ಮೊಸರನ್ನ ರುಬ್ಬಿಟ್ಕೊಂಡಿದ್ವಲ್ಲ, ಅದಕ್ಕೆ ಇವಾಗ ಒಂದು ಬೌಲಷ್ಟು ರವೆನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ಹಾಕೊಬಾರ್ದು, ಅಂದರೆ ಎಷ್ಟು ಅದರ ಅಳತೆಗೆ ಕರೆಕ್ಟಾಗಿ ಆಗುವಷ್ಟು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಇಡ್ಲಿ ಬ್ಯಾಟರ್ ಎಷ್ಟು ಗಟ್ಟಿಯಾಗಿರುತ್ತೆ ಅಷ್ಟು ಗಟ್ಟಿಯಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೊಂಡೆಲ್ಲ ಆದಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ಇದು 15ರಿಂದ 20 ನಿಮಿಷ ರವೆ ನೆನೆಯೋದಕ್ಕೆ ಟೈಮ್ ತಗೊಳುತ್ತೆ. ಅದರಿಂದ ನಾನಿಲ್ಲಿ ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ಇವಾಗ ನೋಡಿ, 20 ನಿಮಿಷ ಆದಮೇಲೆ ನಾನಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ರವೆ ಎಲ್ಲ ತುಂಬ ಚೆನ್ನಾಗಿ ಅದರಲ್ಲಿ ನೆಂದಿರುತ್ತೆ. ಅದಕ್ಕೆ ನಾನಿಲ್ಲಿ ಒಂದು ಪ್ಯಾಕೆಟಷ್ಟು ಈನೋ ಬರುತ್ತಲ್ಲ, ಆ ಪ್ಯಾಕೆಟ್ನ ನಾನಿಲ್ಲಿ ಒಂದು ಪೂರ್ತಿನ ನಾನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಳ್ತು. ಹಂಗೆ ಉಬ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ, ತುಂಬ ಸಾಫ್ಟಾಗಿ. ನಾವಂತೂ ಇದಕ್ಕೆ ಸೋಡಾ ಏನೂ ಹಾಕಿಲ್ಲ. ನಾವಿದರಲ್ಲಿ ಏನೋ ಬಳಸಿರೋದ್ರಿಂದ ತುಂಬ ಸ್ಪಾಂಜಿಯಾಗಿ ಇಡ್ಲಿ ಬರುತ್ತೆ. ನಾನು ಇದನ್ನು ಆಲ್ಮೋಸ್ಟ್ ಮಕ್ಳಿಗೋಸ್ಕರನೇ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಮಕ್ಳಿಗೋಸ್ಕರ ಮಾತ್ರ ತೋರಿಸ್ತಿದ್ದೀರಾ ಮಾಡಿ, ದೊಡ್ಡೋರೇನು ತಿನ್ನೋ ಹಂಗಿಲ್ವಾ, ದೊಡ್ಡೋರ್ಗೆ ಮಾತ್ರ ಯಾಕಿಲ್ಲ ಅಂತ ಕೇಳ್ತಿದ್ದೀರಾ, ಅನ್ಕೋತಾ ಇದ್ದೀರಾ? ಇಲ್ಲ, ಏಕೆ ಅಂದರೆ ಬೆಳಿಗ್ಗೆ ಟೈಮು ಸ್ಕೂಲಿಗೆ ಹೋಗೋ ಮಕ್ಳುಗಳಿದ್ರೆ ಅಮ್ಮಂದಿರ್ಗಂತೂ ಬರೀ ಅದೇ ಚಿಂತೆ ಇರುತ್ತೆ, ಬೆಳಗ್ಗೆ ತಿಂಡಿ ಏನಪ್ಪ ಮಾಡೋದು ಅಂತ. ಅದಕ್ಕೋಸ್ಕರ ಹಂಗಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಇಡ್ಲಿನ ಎಲ್ಲರೂ ತಿನ್ಬೋದು. ಅಂದರೆ ಸ್ಕೂಲಿಗೆಲ್ಲ ಟಿಫಿನ್ ಬಾಕ್ಸ್ ಕೊಡೋದಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಇಡ್ಲಿ ಥರ ಮಾಡಿದ್ರೆ ನಮ್ಮ ಮಕ್ಕಳು ತಿನ್ನಲ್ಲ ಅಂತ ಅಂದರೆ ಈ ಥರನೂ ಮಾಡಿ ಕೊಡಬಹುದು, ತಿಂತಾರೆ ಅಂತ ನಾನಿಲ್ಲಿ ನೋಡಿ ಬೇರೆ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಎಣ್ಣೆನ ಹಾಕಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಅದಕ್ಕೆ ಅದೇ ಬ್ಯಾಟರ್ನ ಹಾಕಿ ಆ ತಟ್ಟೆಗೆಲ್ಲ ಪೂರ್ತಿ ಹಿಟ್ಟಾಗೋ ಥರ ಪೂರ್ತಿ ಹರಡ್ಕೋಬೇಕು. ಹಿಟ್ಟಿಗೆ ಸಮನಾಗಿ ಎಲ್ಲ ಕಡೆ ಹಿಟ್ಟು ಹರಡ್ಕೊಂಡ್ಮೇಲೆ ಅದನ್ನು ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಸ್ವಲ್ಪ ಅದಕ್ಕೆ ಸ್ಟ್ಯಾಂಡ್ ಹಾಕಿದ್ದೆ ಅಲ್ವಾ, ಅದು ಬಿಸಿ ಆದಮೇಲೆ ಈ ತಟ್ಟೆನ ಹಿಟ್ಟೆಲ್ಲ ಹರಡ್ಕೊಂಡ್ಮೇಲೆ ಅದರೊಳಗಡೆ ಇಟ್ಟು ಸೇಮ್ ಹಬೆಯಲ್ಲಿ ಹೆಂಗೆ ಬೇಯಿಸ್ತೀವಿ ಇಡ್ಲಿನ ಅದೇ ಥರ ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕು. ಈ ಇಡ್ಲಿ ಬೇಯಿಸೋದಕ್ಕೆ ಒಂದು 10-15 ನಿಮಿಷ ಆದರೆ ಸಾಕು. ಒಂದು ಕಡ್ಡಿನೋ ಒಂದು ಟೂತ್ ಪಿಕ್ಕೋ ಯಾವುದ್ರಲ್ಲಾದ್ರೂ ಒಂದು ಸಲ ಚುಚ್ಚಿ ಅದನ್ನು ಹಿಂಗೆ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ಮೇಲೆ ಅದು ಅಂಟ್ಕೊಂಡಿಲ್ಲ ಅಂತ ಅಂದರೆ ಇಡ್ಲಿ ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಅದನ್ನು ನಾನಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಬಿಟ್ಕೋತಾ ಇದೆ ಅಲ್ವಾ ಇಡ್ಲಿ. ಅಂಟ್ಕೊಳ್ಳೋದು ಆ ಥರ ಏನಾಗಲ್ಲ, ಇದು ತುಂಬ ಚೆನ್ನಾಗಿ ಬೆಂದಿರುತ್ತೆ ನೋಡಿ. ಎಷ್ಟು ಸ್ಪಾಂಜಿಯಾಗಿ ತುಂಬ ಸಾಫ್ಟಾಗಿ ಬಂದಿರುತ್ತೆ ಇಡ್ಲಿ ಅಂತೂ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನೊಂದು ಕಡೆ ಸೈಡಲ್ಲಿ ಪಾತ್ರೆಯಲ್ಲಿ ನಾನು ಬೇಯಕ್ಕಿಟ್ಟಿದ್ದೆ ಅಲ್ವಾ, ಅದು ತುಂಬ ಚೆನ್ನಾಗಿ ಬೆಂದಿತ್ತು ನೋಡಿ. ಇಲ್ಲಿ ನಾನು ಅದನ್ನು ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಚುಚ್ಚಿ ಚೆಕ್ ಮಾಡಿ ನೋಡಾದ್ಮೇಲೆ ಅದು ತಣ್ಣಗಾದ್ಮೇಲೆ ನಾನಿಲ್ಲಿ ಕೆಳಗಡೆ ಇಳಿಸ್ಕೊಂಡು ಅದನ್ನು ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಡೋಕ್ಲ ಎಲ್ಲ ಕಟ್ ಮಾಡ್ತೀವಲ್ಲ ಅದೇ ಥರ ನಾನಿಲ್ಲಿ ಈ ಇಡ್ಲಿನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಳಿಗಂತೂ ಇದನ್ನು ಮಾಡಿ ತೋರಿಸಿದ್ರೆ ಇಡ್ಲಿ ಅಂತ ಮಕ್ಕಳು ನಂಬೋದೇ ಇಲ್ಲ. ಇದೊಂಥರ ಡೋಕ್ಲ ಥರನೇ ಇರುತ್ತೆ, ತುಂಬ ಸ್ಪಾಂಜಿಯಾಗಿರುತ್ತೆ. ಇದನ್ನು ಕಟ್ ಮಾಡೆಲ್ಲ ಇಟ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ಸ್ಪೆಷಲ್ ಒಗ್ಗರಣೆ ಮಾಡಿ ತೋರಿಸ್ತಾ ಇದ್ದೀನಿ. ಮಕ್ಕಳೇನಾದರೂ ಚಟ್ನಿನ ತಿನ್ನಲ್ಲ, ಸಾಂಬಾರಲ್ಲಿ ತಿನ್ನಲ್ಲ ಅಂತಂದರೆ ಈ ಥರನೂ ಮಾಡಿ ಕೊಡಬಹುದು. ನಿಮ್ಮ ಮಕ್ಕಳು ಯಾವ ಥರ ಶೇಪಲ್ಲಿ ಇಷ್ಟಪಡ್ತಾರೆ ಆ ಥರ ಶೇಪಲ್ಲಿ ನೀವು ಕಟ್ ಮಾಡಿ ಮಾಡಿಕೊಡ್ಬಹುದು. ನೋಡಿ ಎಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಕಲರು ಅಷ್ಟೇ ಡೋಕ್ಲಾ ಥರನೇ ಕಾಣಿಸ್ತಿದೆ ಅಲ್ವಾ. ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗೂ ಇತ್ತು. ಒಂದು ಬೌಲ್ ರವೆಯಲ್ಲಿ ಮತ್ತು ಒಂದು ಬೌಲ್ ಬೇಳೆಯಲ್ಲಿ ನೋಡಿ ಎಷ್ಟೊಂದು ಇಡ್ಲಿ ಆಗಿದೆ ಅಲ್ವಾ, ತುಂಬ ಜಾಸ್ತಿನೇ ಆಗಿತ್ತು. ನಾನಿವಾಗ ಇದಕ್ಕೆ ಒಗ್ಗರಣೆ ಮಾಡಿ ತೋರಿಸ್ತೀನಿ ಅಂದೆ ಅಲ್ವಾ. ಅದಕ್ಕಿವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಈರುಳ್ಳಿ ಮತ್ತು ಒಂದು 2-3 ಮೆಣಸಿನ್ಕಾಯಿನ ನಿಮಗೆ ಖಾರ ಎಷ್ಟು ಬೇಕೋ ಅದ್ರನ್ನ ನೋಡಿಕೊಂಡು ಮೆಣಸಿನ್ಕಾಯಿನ ಅಡ್ಜಸ್ಟ್ ಮಾಡಿ ಜಾಸ್ತಿನೂ ಇಲ್ಲ ಕಡಿಮೆನೂ ಮಾಡಿ ಹಾಕೋಬೋದು.
ಅದಾದಮೇಲೆ ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು 1 ಇಂಚಷ್ಟು ಶುಂಠಿ, ಒಂದೆರಡು ಮೂರು ಟೊಮೆಟೊನ ನಾನು ಇದಕ್ಕೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬಾಣಲಿಗೆ ನಾನಿಲ್ಲಿ ಮನೇಲೇ ಕಾಯಿಸಿ ಇಟ್ಟಿದ್ದ ತುಪ್ಪನ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮನೇಲೇ ಕಾಯಿಸಿರೋ ತುಪ್ಪ ಆಗಿರೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿನೂ ಆಗಿರುತ್ತೆ ಅಂತ ಹಾಕ್ಕೊಂಡು ಅದಕ್ಕೆ ನಾನಿಲ್ಲಿ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವನ್ನ ಹಾಕಿ ನಾವು ಮಸಾಲೆ ರುಬ್ಬಿ ಇಟ್ಕೊಂಡಿದ್ವಲ್ಲ ಅದನ್ನು ನಾನು ಇದ್ರೊಳಗಡೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಾವೆಲ್ಲನೂ ಹಸಿದೇ ಹಾಕಿರೋದ್ರಿಂದ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಸಿದೇ ಹಾಕಿರೋದ್ರಿಂದ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ಇಡ್ಲಿನ ಬಾಣಲಿ ಒಳಗಡೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ತಟ್ಟೆಯಲ್ಲಿ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗಡೆನೆ ಹಾಕಿ ನಾನಿಲ್ಲಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಇದಕ್ಕೆ ಸೇರಿಸ್ಕೋಬಹುದು. ನನಗೆ ಕರೆಕ್ಟಾಗಿತ್ತು, ಅದಕ್ಕೆ ನಾನು ಇದಕ್ಕೇನೂ ಹಾಕಿಲ್ಲ. ಈ ವಿಡಿಯೋ ನೋಡಿ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸುಷ್ಮಾ ಮನೆ ಅಡುಗೆ ಚಾನಲ್ಗೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.